ನನ್ನ ಮದುವೆಯ ಕಾರ್ಡ್ ರೆಡಿ ಅಂತ dolly dhananjay ಸಿದ್ಧವಾಗಿದ್ದಾರೆ. ಶುಭ ವಿವಾಹದ ಶುಭ ಲಗ್ನ ಪತ್ರಿಕೆಯನ್ನ ಹಂಚಿಕೊಂಡಿದ್ದಾರೆ ಡಾಲಿ. ಕಾರ್ಡ್ ಫೋಟೋ ಸಮೇತ ನನ್ನ ಮದುವೆ ಕಾರ್ಡ್ ರೆಡಿ ಅಂತ ನಟ ಹೇಳಿದ್ದಾರೆ. ಪೋಸ್ಟ್ ಕಾರ್ಡ್ ಶೈಲಿಯಲ್ಲಿ ಆಮಂತ್ರಣ ಪತ್ರವನ್ನ ಮುದ್ರಿಸಿದ್ದಾರೆ. ಇನ್ನು ಕೈ ಬರಹದಲ್ಲಿ ತಯಾರಾದ ವಿಶೇಷ ಆಮಂತ್ರಣ ಪತ್ರಿಕೆ ಕನ್ನಡ ಹಾಗೂ ತೆಲುಗು ಎರಡೂ ಭಾಷೆಯಲ್ಲಿ ಆಮಂತ್ರಣ ಪತ್ರಿಕೆಯನ್ನ ಮುದ್ರಿಸಿದ್ದಾರೆ. ಇಬ್ಬರಿಗೂ ಒಂದೇ ಲಗ್ನ ಪತ್ರಿಕೆಯನ್ನ ತಯಾರಿಸಿದ್ದಾರೆ ಡಾಲಿ ಧನ್ಯತಾ. ಸರಳ ಸುಂದರ ಅಕ್ಷರ ಮಾಲೆಗಳಿಂದ ಕೂಡಿದ ಮಮತೆಯ ಕರೆಯೋಲೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮದುವೆಯ ಆಮಂತ್ರಣ ಪತ್ರಿಕೆಯನ್ನ ನೀಡಿದ್ದಾರೆ. ಬೆಂಗಳೂರಿನ ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಭೇಟಿ ನೀಡಿ ಆಮಂತ್ರಣವನ್ನ ನೀಡಿದ್ದಾರೆ. ಜೊತೆಗೆ ನಂದಿನಿ ಸ್ವೀಟ್ ಬಾಕ್ಸ್ ಅನ್ನ ನೀಡಿ ಮದುವೆಗೆ ಆಹ್ವಾನಿಸಿದ್ದಾರೆ ಡಾಲಿ. ಬಹುಕಾಲದ ಗೆಳತಿ ಧನ್ಯತಾ ಜೊತೆ ಎಂಗೇಜ್ ಆಗಿದ್ದಂತಹ dhananjay ವೈದ್ಯ ಡಾಕ್ಟರ್ ಧನ್ಯತಾ ಕೈ ಹಿಡಿಯಲಿದ್ದಾರೆ ನಟ daali dhananjay. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾರರಂದು ಡಾಲಿ ಧನ್ಯತಾ ಕಲ್ಯಾಣ ಇದೆ. ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ನಡೆಯಲಿರೋ ಭರ್ಜರಿ ಮದುವೆ. ಮದುವೆಯ ಆಮಂತ್ರಣ ಪತ್ರಿಕೆಯನ್ನ ಕೈಯಲ್ಲೇ ಹಿಡಿದು ಮದುವೆಗೆ ರೆಡಿ ಅಂತ dolly dhananjay ಫುಲ್ ಜಾಲಿ ಮೂಡಲ್ಲಿದ್ದಾರೆ. ಶುಭ ವಿವಾಹದ ಶುಭ ಲಗ್ನ ಪತ್ರಿಕೆಯನ್ನ ಹಂಚಿಕೊಂಡಿದ್ದಾರೆ ಡಾಲಿ. ಕೈ ಬರಹಗಳಲ್ಲಿ ತಯಾರಾದ ವಿಶೇಷ ಆಮಂತ್ರಣ ಪತ್ರಿಕೆಯನ್ನ ಹಂಚಿಕೊಂಡಿದ್ದಾರೆ. ಇನ್ನು ಮದುವೆಯ ಆಮಂತ್ರಣ ಪತ್ರಿಕೆಯಲ್ಲಿ ಕನ್ನಡ ಹಾಗೂ ತೆಲುಗು ಎರಡೂ ಭಾಷೆಯಲ್ಲಿ ಪತ್ರಿಕೆಯನ್ನ ಮಾಡಿದ್ದಾರೆ. ಇನ್ನು ಇಬ್ಬರಿಗೂ ಕೂಡ ಒಂದೇ ಲಗ್ನ ಪತ್ರಿಕೆಯನ್ನ ತಯಾರಿಸಿದ್ದಾರೆ ಡಾಲಿ ಧನ್ಯತಾ. ಸರಳವಾಗಿ ಸುಂದರವಾಗಿ ಅಕ್ಷರ ಮಾಲೆಗಳಿಂದ ಕೂಡಿದಂತಹ ಮಮತೆಯ ಕರೆಯೋಲೆಯಾಗಿದೆ. ಇನ್ನು ಮಮತೆಯ ಕರೆಯೋಲೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ಆಮಂತ್ರಣ ಪತ್ರಿಕೆಯನ್ನ ಕೊಟ್ಟು ಮದುವೆಗೆ ಆಹ್ವಾನಿಸಿದ್ದಾರೆ. ಬೆಂಗಳೂರಿನ ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಭೇಟಿಯನ್ನ ನೀಡಿ ಆಮಂತ್ರಣ ಪತ್ರಿಕೆಯ ಜೊತೆಯಲ್ಲಿ ನಂದಿನಿ ಸ್ವೀಟ್ ಬಾಕ್ಸ್ ಅನ್ನ ನೀಡಿ ಮದುವೆಗೆ ಆಹ್ವಾನಿಸಿದ್ದಾರೆ. ಇನ್ನು ಬಹುಕಾಲದ ಗೆಳತಿ ಧನ್ಯತಾ ಜೊತೆ ಎಂಗೇಜ್ ಆಗಿದ್ದಂತಹ dhananjay ಈಗ ಹಸಮಣೆ ಏರುವಂತ ಹೊತ್ತು ಬಂದಿದೆ. ಹಾಗಾಗಿನೇ ಮದುವೆಯ ಆಮಂತ್ರಣ ಪತ್ರಿಕೆಯನ್ನ ಮುದ್ರಿಸಿ ಮದುವೆಗೆ ರೆಡಿ ಅನ್ನೋ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ವೈದ್ಯೆ ಡಾಕ್ಟರ್ ಧನ್ಯತಾ ಕೈ ಹಿಡಿಯಲಿದ್ದಾರೆ ನಟ daali dhananjay. ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾರರಂದು ಡಾಲಿ ಧನ್ಯತಾ ಕಲ್ಯಾಣ ಮಹೋತ್ಸವ ಇದೆ. ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ನಡೆಯಲಿರುವಂತಹ ಭರ್ಜರಿ ಮದುವೆಯ ಸಮಾರಂಭ. ಹೀಗಾಗಿನೇ ಬಹುಕಾಲದ ಗೆಳತಿಯ ಕೈ ಹಿಡಿಯಲಿದ್ದಾರೆ ಡಾಲಿ. ಈಗ ನನ್ನ ಮದುವೆಯ ಕಾರ್ಡ್ ರೆಡಿ ಅಂತ Daali Dhananjay full jolly jolly ಆಗಿದ್ದಾರೆ.